ನಾನು ಈಗ ಹೇಳಲ್ಲ, ನಮ್ಮ ಮನೆ ಮಂತ ನನ್ನ ಮರ್ಯಾದೆ ತೆಗ್ದಾಗ ಹೇಳ್ತೀನಿ. ಹ್ಞೂ, ಹೆಣ್ಣು ಹುಡುಗರ್ನ ಹೆಂಗೆ ಇಕ್ಕೆಬೇಕ ಹಂಗೆ ಇಕ್ಕೆಬೇಕಣಲ್ಲಿ, ಯೋಟನ ಸೊಡ್ಲೆ ಬಿಗಿ ಬಿಡಬಾರ್ದು. ಹಾಂ, ಏನಾನ ಅನ್ಕೊಬಿಟ್ಟಿದ್ಯಾ ನೀನು? ಏನು ಅನ್ಕೊಬಿಟ್ಟಿದ್ಯಾ ಅಂತ? ಹಾಂ, ಆ ಹುಡುಗರ್ನ ನೀಟ್ ಬೈವಾಗಿಕ್ಕೆ ಮತ್ತೆ ಕಲಿಯಲ್ಲೇ ಲೋಪರ್ ನನ್ನ ಮಗನೇ.
ತಿರ್ಗಾ ಬಂದಿದೀಯ, ತಿರ್ಗಿ ಏನು ಹೇಳ್ಕೊಟ್ಟವ್ರೆ ನಿನಗೆ? ಗಲಾಟೆ ಮಾಡು ಅಂತ ಹೇಳ್ಕೊಟ್ಟಿರೋದಕ್ಕೆ ಬಂದಿದೀಯಾ? ಹಾಂ, ತಡಿ, ನಿನಗೆ ಐದಾವೆ. ಓ, ಗಲಾಟೆ ಮಾಡು ಅಂತ ಹೇಳಿ ಹೇಳ್ಕೊಂಡು ಕೊಟ್ಟವ್ರ ಅವರು? ಆ ಧನುನು ಧನುಷು, ಅದಕ್ಕೆ ಬಂದಿದೀಯೆ.
ಮಚ್ಚ ಬಾಯಿ ಒಂದಿಟ್ಟು ಬಾಯ್ವಾಗಿರು. ನಿನ್ಗೇನು ಹೇಳೋರು ಕೇಳೋರು ಯಾರು ಇಲ್ವಿ? ಹಾಂ, ಯಾರು ಯಾರ ಜೊತೆಗಾನ ಎಲ್ಲ ಓಡಾಡ್ಕೊಂಡು ಅಲ್ಲೂ ಇಲ್ಲೂ ಟೈಮ್ ಪಾಸ್ ಮಾಡ್ಕೊಂಡು, ಯಾರು ಡ್ಯಾನ್ಸ್ ಕ್ಲಾಸ್ಗೂ ಬೇಡ, ಯಾಕೂ ಬೇಡ, ಯಾಕೂ ಬೇಡ. ಅಲ್ಲ, ಯಾನ ಯಾವನ ಹುಡ್ಗನ ಜೊತೆ ಮಾತಾಡ್ತಿದ್ದಂತೆ ಪಾರ್ಕ್ನಾಗೆ.
ನಾನು ಮಾತಾಡೋದೇನೆ. ಹ್ಞೂ, ನನ್ನ ಫ್ರೆಂಡು ಸಾವಿರ ಜನ ಇದ್ದಾರೆ, ನಾನು ಮಾತಾಡ್ತೀನಿ. ಏನು ಇವಾಗ? ಹಾಂ, ನೀನು ಹೇಳ್ಬೇಡ ನೋಡು, ನೀನು ಹೇಳಿದ್ಯಾ ಅಂದ್ರೆ ಏನೇ ಇಲ್ಲ, ಸರಿ ಹೋಗೋದಿಲ್ಲ. ಓ, ಹೆಂಗೆ ಮಾತಾಡ್ತೇನೆ ನೋಡು. ಅಪ್ಪ, ಅಮ್ಮ, ಬರ್ರಮ್ಮ ಇಲ್ಲಿ. ಇವ ಅಜ್ಜ ಕಾಲಿನೇ ಏನೋ ಹೇಳ್ಕೊಟ್ಟು ಕಳ್ಸವ್ರೆ, ಬಾರಮ್ಮ. ಇವ ಅಜ್ಜ ಅದು ಇದು ನನ್ನ ಬೈಯಕ್ಕೆ ಬಂದೈತೆ, ಬಾಯಿಲ್ಲಿ. ಓ, ನಾನು ಏನಿಲ್ಲ ನೋಡು. ನೋಡಪ್ಪ, ನಮ್ಮ ಹುಡುಗರು ನಮ್ಮ ಹುಡುಗರು ಪಾಡಿಗೆ ಮನೆ ಬಿಟ್ಟು ಸಿಕ್ಕೋಗಲ್ಲ. ಹ್ಞೂ, ಹೆಂಗೆ ಅವ್ರ ಪಾಡಿಗೆ ಅವರು ಹೆಂಗನ ಏನೋ ಒಂದು ಮಾಡ್ಕೊಂಡು ಅವ್ರು ಹೆಂಗ ಅವ್ರ ಪಾಡಿಗೆ ಅವ್ರು ಇದ್ರೂ ಅಲ್ಲ ನೋಡಿ, ಜನಗಳು ಸುಮ್ಮನೆ ಬಿಡಲ್ಲ. ಅಲ್ಲ ಕಣ್ಮಮ್ಮ, ಯಾರೇನು ಹೇಳ್ಕೊಟ್ರು ನಿನಗೆ? ಹಾಂ, ಹಿಂಗೆ ಬಂದಿದೆಯಲ್ಲ ಹೇಳಕ್ಕೆ. ನಮ್ಮ ಹುಡುಗರು ಹೆಂಗೆ ಇದ್ದಾವೆ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ನಮ್ಮ ಹುಡುಗರು ಹೆಂಗೆ ಏನು ಅಂತ ಏನು ಯಾರೇನು ಹೇಳ್ಬೇಕಾಗಿಲ್ಲ. ನನಗೆ ಎಲ್ಲ ತಿಳ್ಕೊಂಡು ನಾನು ಮಾತಾಡ್ತಾ ಇರೋದು. ನೀನೇನು ಹೇಳಕ್ ಬರಬೇಡ ಇಲ್ಲಿ, ಸುಮ್ಮನೆ ಹೋಗೋದು ಕಲಿ. ನೋಡು, ಸುಮ್ಮ ಸುಮ್ಮನೆ ನಾನು ಈಗಳಮ್ಮ ಮನೆ ಬಿಟ್ಟು ಎಲ್ಲಿ ಹೋಗಲ್ಲ ಮಗ. ನಾನು ಡ್ಯಾನ್ಸ್ ಕ್ಲಾಸ್ ಆಯಿತು, ನಾನಾಯಿತು. ಅಲ್ಲ ನೋಡು, ಹೆಂಗೆ ಸುಳ್ಳು ಹೇಳಕ್ ಬಂದೈತಿ ತಾತ. ಈ ತಾತ ಹೇಳ್ದಂಗೆ ಕೇಳ್ತಾರೆ. ಈ ತಾತ ಏನು ಹೇಳಿದ್ರು ನಡೀತೈತೆ ಅಂತ ಬಂದಿದ್ದಾರೆ ಕಣಮ್ಮ.
ಅವ್ರ ಮಂತಕ್ಕೆ ಹೋದ್ಮೇಲೆ ಅಲ್ಲೇ ಇರ್ತೀನಿ ಅಂದಮೇಲೆ ನಮ್ಮ ಮನೆ ಬಾಗ್ಲಕ್ಕೆ ಬರ್ಕೂಡ್ದು. ನಮ್ಮ ಮಂತಕ್ಕೆ ಯಾಕೆ ಬರೋದು?
ಏ ಪಾಪ ಬಾರಲ್ಲ, ನಾನು ಈಗ ನಮ್ಮನೆ ಮಂತ ಅನ್ನೋದು ಮರ್ಯಾದೆನೇ ಹೋಗೋದು ಎಂಬ ಇದಕ್ಕೆ ಹೇಳಕ್ಕೆ ಬಂದಿದ್ದೀನಿ. ಈಗ ಯಾರ ಮೊಮ್ಮಕ್ಕಳು ಅಂದ್ರೆ ಚೇರ್ಮನ್ ಸಣ್ಣಪ್ಪನ ಮೊಮ್ಮಗಳಂತಲೇ ಹೇಳೋದು, ನಮ್ಮ ಮರ್ಯಾದೆನೇ ಹೋಗೋದು. ಅದಕ್ಕೇನೆ ಯಾವುದೋ ಹುಡ್ಗನ ಜೊತೆಗೆಲ್ಲ ಮಾತಾಡೋದಂತೆ ಒಂದಿಟ್ಟು ಬೈವಾಗಿರಕ್ಕೆ ಹೇಳು. ಇಂಥವೇ ಮಾಡೋದು? ಹಾಂ, ನೀನು ಯಾಕ ದ್ಯಾತ ಡ್ಯಾನ್ಸ ಪಾನ್ಸ ಕಲಿಯಕ್ಕಂತ ಕಳಿಸಿರೆ ಅಲ್ಲಿ ಅದೆಲ್ಲ ಪಾರ್ಕ್ನಾಗ ಕೂತ್ಕೊಂಡು ಹುಡ್ಗನ ಜೊತೆಗೆ ಮಾತಾಡೋದಂತಿ. ಹಾಂ, ನೋಡು, ಫೋಟೋ ಹೊಡ್ಕೊಂಬಂದವ್ರಿ, ತೋರಿಸ್ತೀನಿ ತಡಿ.
ನನಗೆ ಸಾವಿರ ಜನ ಇದ್ದಾರೆ ಫ್ರೆಂಡ್ಸು, ಅಲ್ಲಿ ಬರ್ತಾರೆ. ಹಾಂ, ಗಂಡು ಮಕ್ಳು ಬರ್ತಾರೆ. ಅವ್ರೇನ ಎಲ್ಲ ಡ್ಯಾನ್ಸ್ ಕ್ಲಾಸ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತೀವಿ. ಹ್ಞೂ, ನಾವೇನೇನು ಯಾರ ಜೊತೆಗೂ ಹೋಗಲ್ಲ ಕಣಮ್ಮ. ಹ್ಞೂ, ನಾನಾಯಿತು, ಡ್ಯಾನ್ಸ್ ಕ್ಲಾಸ್ ಆಯಿತು ಅಷ್ಟೇ ಕಣಮ್ಮ.
ಹ್ಞೂ, ಫ್ರೆಂಡ್ ಆ್ಯಂಡ್ ಫ್ರೆಂಡು. ನೋಡು ನೋಡು, ಎಂಥ ಕೆಲಸ ಮಾಡ್ತಾ ಇದ್ದಾಳೆ ನೋಡು ನೋಡು.
ಇವೆಲ್ಲ ನನ್ನ ಮಕ್ಕಳು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಿರೋದಕ್ಕೆ ಇವೆಲ್ಲ ಹುಟ್ಲಾಡಿಸ್ಕೊಂಡು ಬರ್ತಾ ಇರೋದಂಬದು ನಮಗೆ ಚೆನ್ನಾಗಿ ಗೊತ್ತೈತೆ. ಹುಟ್ಟಿಸ್ಕೊಂಡು ಮಾತಾಡ್ತಾ ಇರೋದಂಬದು ನಮಗೆ ಚೆನ್ನಾಗಿ ಗೊತ್ತೈತೆ. ಹ್ಞೂ, ಹುಟ್ಟಿಸ್ಕೊಂಡು ಮಾತಾಡ್ತಾ ಇರೋದು. ಅಪ್ಪ, ಇವೆಲ್ಲ ಕೇಳಬೇಡ ಕಣಪ್ಪ, ಇವೆಲ್ಲ ಸುಳ್ಳು, ಎಲ್ಲ ಸುಳ್ಳು. ಡ್ಯಾನ್ಸ್ ಕ್ಲಾಸ್ ಹತ್ರ ಸಿದ್ದು ಅಂತ ಒಂದು ಅಣ್ಣ ಬರುತ್ತೆ. ನಮ್ಮ ಅಣ್ಣ ತುಂಬ ಚೆನ್ನಾಗಿ ಮಾತಾಡ್ಸುತ್ತೆ. ಅದಕ್ಕೇನೆ ಎಲ್ಲ ತುಂಬ ಕ್ಲೋಸ್ ಆಗಿದ್ದಾರೆ ಕಣಪ್ಪ. ಅಲ್ಲೆಲ್ಲ ಗಂಡು ಮಕ್ಕಳೇ ಜಾಸ್ತಿ ಬರೋದು ಡ್ಯಾನ್ಸ್ ಕ್ಲಾಸಿಗೆ. ಅದಕ್ಕೇನೆ ಎಲ್ಲರೂ ಮಾತಾಡ್ತಾರೆ ಕಣಪ್ಪ. ಈ ತಾತ ಸುಮ್ಮ ಸುಮ್ಮನೆ ಅವ್ರು ಹೇಳೋದು ಕೇಳಿ ಬಂದೈತೆ. ಹ್ಞೂ, ತೋರಿಸಿದ ತಕ್ಷಣ. ಮೊದ್ಲಿನ ಕಾಲದಂಗೆ ಇವಾಗ ಅಲ್ಲ. ಹ್ಞೂ, ಎಲ್ಲ ಹುಡುಗ ಹುಡುಗಿ ಎಲ್ಲರೂ ಜೊತೆಗೆ ಓದೋದು ಎಲ್ಲನ ಇವಾಗ ಫ್ರೆಂಡ್ಸ್ಗಳಾಗಿರ್ತಾರೆ. ಹ್ಞೂ, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು. ಅವ್ರು ಹೇಳ್ದಾಗ ಕೇಳ್ಕೊಂಡು ಇಲ್ಲಿ ತೋರ್ಸಕ್ಕೆ ಬಂದಿದ್ದೀಯ. ಏ ಹೇಳು, ಅವ್ರು ಹೇಳ್ದಾಗ ಕೇಳ್ಕೊಂಡು ಇಲ್ಲಿ ತೋರ್ಸಕ್ಕೆ ಬಂದಿರೋದು ನೋಡಿ ಇವ ಅಜ್ಜ. ನಮ್ಮಮ್ಮ ಇವೆಲ್ಲನ ನಮ್ಮ ಮಕ್ಕಳು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಿರೋದಕ್ಕೆ ಬರ್ತಾ ಇರೋದು. ಇವೆಲ್ಲ ಬೇಡ, ನಾವೆಲ್ಲ ಇವೆಲ್ಲ ನಂಬಲ್ಲ. ನನ್ನ ಮಕ್ಕಳು ಹೆಂಗೆ ನನ್ನ ಮಕ್ಕಳು ಹೆಂಗಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಅವ್ರ ಮನೆ ಬಿಟ್ಟು ಹಸಿಕೋಲ್ಲ, ನನ್ನ ಮಕ್ಕಳು ಹಂಗಿದ್ದಾರೆ. ಹ್ಞೂ, ಫೋನ್ ಮುಟ್ಟಲ್ಲ. ಹಂಗಿದ್ರು ಅವರು ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡೋದು. ನನ್ನ ಎದುರಿಗೆ ಯಾತನ ನೋಡಂಗಿದ್ರೆ ನನ್ನ ಎದುರಿಗೆ ನೋಡ್ತಾರೆ, ತೆಗ್ದಿಕ್ತಾರೆ. ಅವ್ರು ಯಾರ ಸವಾಸಕ್ಕೂ ಯಾರ ಸುದ್ದಿಗೂ ಹೋಗಲ್ಲ ನನ್ನ ಮಕ್ಕಳು. ನಾವು ಅವ್ರ ಪಾಡಿಗೆ ಅವ್ರು ಇದ್ರೂ ಏನು ನಮ್ಮ ಹೆಣ್ಣು ಹುಡುಗರು ಅಂತ ಅವ್ರ ಹೆಸರು ಹಾಳು ಮಾಡಕ್ಕೆ ಬರ್ತಾಯಿದ್ದಾರೆ ಅವರೆಲ್ಲನ. ಏಟ ಹೆಣ್ಣು ಹುಡುಗರು ಹೆಣ್ಣು ಹುಡುಗರು ಅಂತ.
ನೀನೇ ಭೇದ ಭಾವ ಮಾಡ್ತೀಯಲ್ಲ ಹೆಣ್ಣು ಹುಡುಗರು, ಇವ್ರು ನನ್ನ ಮೊಮ್ಮಗ ಅವನು ಓದ್ಲಿ ಅಂತ ಹೋಗಿದ್ಯಲ್ಲ ನನ್ನ ಮೊಮ್ಮಗ ಅಂತ. ಹಾಂ, ಅಲ್ಲ ನೀನು ಎಷ್ಟು ಭೇದ ಭಾವ ಮಾಡ್ತೀಯ ನೀನು.
ತಾತ ಎಷ್ಟು ಭೇದ ಭಾವ ಮಾಡ್ತೈತೆ ನೋಡು, ಅವ್ರ ಮಾತು ಕೇಳ್ಕೊಂಡು ಬಂದಿರೋದ.
ಯಾರು ಸುಮ್ ಸುಮ್ ಕೇಳಲ್ಲ, ಸುಮ್ ಕೇಳಲಿ. ಧನು ಧನು ಸಹ ಇಬ್ರು ಪರೀಕ್ಷೆ ಬರೆಯಕ್ಕೆ ಹೋಗಿದ್ರು. ಪರೀಕ್ಷೆ ಬರೆಯಕ್ಕೆ ಹೋಗಿರೋತಾಗ ಅಲ್ಲಿ ಪಾರ್ಕ್ನಾಗ ಕೂತ್ಕೊಂಡು ಮಾತಾಡ್ತಿದ್ರಂತೆ. ನಾಳೆ ಅದನ್ನ ಫೋಟೋ ಆಡ್ಕೊಂಬಂದವ್ರೆ, ತಾತ ಹಿಂಗೆ ಮಾಡ್ತಾರೆ ಅಂತ.
ಅವ್ರು ಮಾಡ್ತಾ ಇದ್ದಾರೆ ಅಂದರೆ ಅವ್ರು ಹೋಗಿ ಹೊಡ್ಕೊಂಬಂದವ್ರೆ ಅಂದ್ರೆ ಗೊತ್ತೈತಿ ಕೇಣಿ ಸ್ವಾಣಿಗೆ. ಹ್ಞೂ, ಇವರು ಇದ್ರಾಗನ ಇದು ಮಾಡ್ತಾರಲ್ಲ, ನನ್ನ ಮಕ್ಳನ್ನ ಕಳಿಸ್ತೀನಿ, ನನ್ನ ಮಕ್ಳನ್ನ ಎಲ್ಲಿಗಾನ ಆಗಲಿ ಕಳಿಸ್ತೀನಿ ಕಣಪ್ಪ. ಹ್ಞೂ, ಈಗ ಅವ್ರೇನು ಅಂಥದ್ದು ಮಾಡಲ್ಲ, ಸುಮ್ಮನೆ ಹೋಗು ನೀನು, ಅವ್ರ ಮಾತೆಲ್ಲ ಕೇಳಬೇಡ ನೋಡಿ ಹೇಳಿರ್ತೀನಿ. ಅವ್ರ ಮನೆಯಾಗಿದೆಯಾ, ಸುಮ್ಮನೆ ಅವ್ರ ಮನೆಯಾಗಿರು. ಹ್ಞೂ, ನೀನು ಏನು ಇಂಥವೆಲ್ಲ ತಲೆ ಕೆಡ್ಸ್ಕೊಂಡು ಇವೆಲ್ಲ ಹೇಳಕ್ಕೆ ಬರಬೇಡ. ನನ್ನ ಮಕ್ಳು ಹೆಂಗೆ ಅಂತ ನನಗೆ ಚಂದಾಗಿ ಗೊತ್ತೈತಿ. ಹ್ಞೂ, ನಮ್ಮ ಅಯ್ಯಮ್ಮ ಅವ್ರನ್ನ ಅವಳನ್ನ ಅವ್ರನ್ನ ಡ್ಯಾನ್ಸ್ ಕ್ಲಾಸಿಗೆ ಕಳಿಸಿ ಡ್ಯಾನ್ಸ್ ಕಲಿಯೋಕ್ಕೆ ಕಳಿಸ್ತಾಳೆ. ಹ್ಞೂ, ಡ್ಯಾನ್ಸ್ ಕಲಿಸ್ತಾಳೆ ನನ್ನ ಮಕ್ಕಳಿಗೆ. ಡ್ಯಾನ್ಸ್ ಕಲಿಸಿ ಅದ್ರಾಗ ನಾನು ಮುಂದೆ ಬರಲಿ ಅಂತ. ಹ್ಞೂ, ಅವ್ರಿಗೆ ಅದು ಹೊಟ್ಟೆ ಕಿಚ್ಚು, ಅದ್ರಾಗ ಎಲ್ಲಿ ಮುಂದೆ ಬರ್ತಾರೆ, ಚೆನ್ನಾಗಿದ್ದಾರಲ್ಲ ನಮಗೆ ನಾನು ಇದ್ರಾಗ ಎಲ್ಲಿ ಮುಂದಕ್ಕೆ ಬರ್ತಾರೋ ಎಂಬ ಒಂದು ಇದಕ್ಕೋಸ್ಕರ ಕೇಣಿಗೆ ಮಾತಾಡ್ತಾರೆ. ನೀನು ಅವ್ರ ಮಾತು ಕೇಳ್ಕೊಂಡು ಇಲ್ಲೆಲ್ಲ ಹೇಳಕ್ಕೆ ಬರಬೇಡ ನಮಗೆ, ಸರಿನೇ? ಅವೆಲ್ಲ ನೀನು ತೋರ್ಸಕ್ಕೆ ಬರಬೇಡ.
ಮಗ ಏಯ್ ಹೇಳಿರೇ ಸುಮ್ಮ ಸುಮ್ಮನೆ ಅಂತ ಹೇಳ್ತೀಯ, ಗೊತ್ತಾಗುತ್ತೆ ಕಾಣಲ್ಲ ನಿನಗೆ. ಹ್ಞೂ, ಈಗ ಗೊತ್ತಾಗಲ್ಲ ನಮ್ಮಪ್ಪ ಯಾಕೆ ಹೇಳ್ತಿದ್ದ, ಅವ್ರು ಯಾಕೆ ಹೇಳ್ತಿದ್ರು ಅಂತ ಗೊತ್ತಾಗುತ್ತಾಗ ಮುಂದೆ ಮಾತಾಡ್ತೀಯ. ಓ ಅವ್ರ ಮಾತು ಕೇಳಿದೀಯ ಅಂದ್ರೆ ಏನಿಲ್ಲ. ಹ್ಞೂ, ಲೋಪರ್ ನನ್ನ ಮಗನೇ, ಸರಿಯಾಗಿ ಮಾತಾಡು. ಓ ಅವ್ರ ಮಾತು ಕೇಳ್ಕೊಂಡು ತಲೆ ಮೇಲೆ ಕಿಕ್ಕೊಂಡು ಕುತ್ಕೊಂಡಿದೀಯನಲ್ಲಿ ನೋಡು, ಸರಿಯಾಗಿ ಆಗುತ್ತೆ ಅನುಭವಿಸ್ಮಂತಿ.
ಸುಮ್ಮನೆ ಹೋಗಿ ನೀನು ಅವ್ರ ಮನೆಯಾಗ ಐಡಿಯಾ ತಾನು, ಇಲ್ಲಿ ಯಾಕೆ ಬತ್ತೀರ್ ಮನೆ ಬಕ್ಲಕ್ಕೆ ಒಟ್ಟು ಹೇಳಕ್ಕೆ? ನಿನ್ನ ಪಾಡಿಗೆ ನೀನು ಸುಮ್ಮನೆ ಅಲ್ಲಿ ಇರೋದು ಕಳ್ಕೊಳ್ಳಜ್ಜ, ಒಟ್ಟು ಹೇಳಕ್ಕೆ ಬರಬೇಡ ನೀನು. ಅವ್ರೇನು ಹೇಳಿರು ಕೇಳಲ್ಲ, ಅವ್ರೇನು ಮಾಡಿಲ್ಲ. ಆ ಹುಡುಗರು ಮನೆ ಬಿಟ್ಟು ಹಸಿಕ್ ಹೋಗಲ್ಲ. ಹ್ಞೂ, ಒಬ್ರು ಗಂಡಸ್ರು ತಾ ಮಾತಾಡಲ್ಲ, ಅವರು ಆತ ಅವ್ರು ಬದುಕ ತಮ್ಮಂಗಿರ್ತಾರೆ. ಹ್ಞೂ, ಮನೆಯಾಗ ಬದುಕಂಗೆ ಎಂತ ಚೆನ್ನಾಗಿ ಮಾಡ್ತಾರೆ. ಅವ್ರ ಅಮ್ಮ ಹೇಳಲಿಲ್ಲ ಅಂದ್ರೂ ಒಂದೊಂದ್ಸತಿ ಹೆಂಗೆ ಮಾಡ್ತಾರೆ, ಎಷ್ಟು ಅಚ್ಚುಕಟ್ಟನ್ನೆಲ್ಲ ತೊಳೆಯೋದು, ನೀರು ಐಕ್ಯಮೋದು, ರೆಡಿ ಆಗೋದು, ಬಟ್ಟೆ ಒಗ್ದಾಕೋದು. ಹಾಂ, ಟ್ಯಾಂಕಿನ ತಕ್ಕ ಹೋಗೋಗಿಲ್ಲ, ಒಟ್ಟು ಟ್ಯಾಂಕಿನ ತಗೆ ಒಟ್ಟು ಜನ ಅಂತೇಳಿ ಬಂದು ಎಂತ ಚೆನ್ನಾಗಿ ಬಸ್ಲಾಗೆ ಬಟ್ಟೆ ಒಗ್ದಾಕ್ತಾರೆ. ಹ್ಞೂ, ಎಲ್ಗೂ ಹೋಗಲ್ಲ ಬಟ್ಟೆ ಒಗ್ಯಕ್ಕೆ, ಹೊರಗೂ ಒಗ್ಯಲ್ಲ, ಬಚ್ಚಲಾಗೇನೆ ಎಷ್ಟು ನೀಟಾಗಿ ಒಗ್ದಾಕ್ತಾರೆ. ನನ್ನ ಬಟ್ಟೆ ಒಗಿತಾರೆ, ಅಜ್ಜಿ ನೀರು ಕೇಳಜ್ಜಿ ಅಂತಾರೆ. ಎಷ್ಟು ಶಿಸ್ತೈತೆ ಹೆಣ್ಣು ಹುಡುಗರು. ಹ್ಞೂ, ಹೆಣ್ಣು ಹುಡುಗರು ಇದ್ದ ಮನೆಯಾಗೇನೆ ಚಂದ ಹೆಂಗೆ ಬದುಕು ಮಾಡ್ತಾರೆ. ಅವ್ರ ಮನೆ ಹಂಗೆ ನೋಡೋ ಕಸ್ಮಾಳ. ಹ್ಞೂ, ಎಂಥ ಕಸ್ಮಾಳ ಐತಿ ಹಳೆ ಮನೆಗೂ ಅದಕ್ಕೂ ಒಟ್ಟು ಕಸ್ಮಾಳ ಮಾಡ್ಕೊಂಡವ್ರು ನೋಡಿ. ಹಳೆ ಮನೆ ಆದ್ರೂ ನಮ್ಮ ಹುಡುಗರು ಎಂಥ ಚೆನ್ನಾಗಿ ದಿನ ನೆಲ ತೊಳಿತಾರೆ. ಹ್ಞೂ, ಎಂಥ ಚೆನ್ನಾಗಿ ಹಂಗೆ ದಿನ ಮ ನೀರು ಐಕೆಂಬುದು, ಮಕ ತೊಳ್ಕೊಂಬೋದು ಎಷ್ಟು ಚೆನ್ನಾಗಿರ್ತವೆ. ಹ್ಞೂ, ಚೆನ್ನಾಗಿರೋದು ನೋಡಿ ಒಟ್ಟೂರಿ. ಹ್ಞೂ, ಚೆನ್ನಾಗಿದಾರಲ್ಲ, ಏನಾನ ಮಾಡಿ ಇದು ಮಾಡಬೇಕು ಅಂತ ಕೆಡಿಸ್ತಾರೆ. ನೀನು ಹೇಳ್ಬೇಡ ಕಣ್ಮಮ್ಮ, ಹೋಗು, ನಾವು ಚೆನ್ನಾಗಿ ನೋಡ್ಕೊಂಬಲ್ಲ ಅಂತ ಅವ್ರ ಮನೆಗೆ ಹೋಗಿದ್ಯಾ ತಾನೇ? ಹಾಂ, ಅಲ್ಲೇ ಇರು, ನಿನ್ನ ಮಂತಕ್ಕೆ ಬರಬೇಡ ಅಷ್ಟೇನೆ. ಹ್ಞೂ, ನೀನೇನು ಹೇಳ್ಬೇಡ ನನ್ನ ಮಕ್ಕಳ ಬಗ್ಗೆ. ನಾವು ಯಾರೇನು ಹೇಳಿದ್ರು ಕೇಳಲ್ವೇ ನಮ್ಮ ಮಕ್ಳು ಏನಾನ ಹೇಳಲಿ. ಹ್ಞೂ, ನಾವು ಯಾರೇನು ಹೇಳಿದ್ರು ಕೇಳಲ್ಲ ನನ್ನ ಮಕ್ಳ ಬಗ್ಗೆ. ನಮಗೆ ನಮ್ಮ ಗೌರವ ಉಳಿಸ್ತಾರೆ, ನನ್ನ ಮಕ್ಳ ಮೇಲೆ ನಮಗೆ ನಂಬಿಕೆ ಐತಿ. ಯಾರು ಬಂದರೂ ನಮ್ಮ ಮಕ್ಕಳನ್ನ ನಾವು ಬಿಟ್ಕೊಡಲ್ಲ, ಯಾರೇನು ಹೇಳಿರೋನು.
ಅದೇ ಮತ್ತೆ ಓ ಏಟೋ ಹೆಣ್ಣು ಹುಡುಗರು ಹೆಣ್ಣು ಹುಡುಗರು ಅಂತ ಕೇಳುವಾಗಿ ಕೇಳುವಾಗ ನೋಡಿ ನಮ್ಮನ್ನು ಎಲ್ಲನ ಅಷ್ಟೂ ಇಲ್ಲಿ ಏನು ಮಾಡಬೇಕು ಅಂತ ಇದ್ದೀರಾ? ನೀನೇ ಆಗಲಿ ಎಷ್ಟು ಇದನ್ನು ಮಾಡ್ತೀಯಪ್ಪ? ಹಾಂ, ನನ್ನ ಮೊಮ್ಮಗ ನನ್ನ ಮೊಮ್ಮಗ ಚೆನ್ನಾಗಿ ಓದ್ತಾನೆ, ನನ್ನ ಮೊಮ್ಮಗ ಅನುಕೂಲ ಮಾಡ್ತೀನಿ ಅಂತ ಹೋಗ್ತೀಯಲ್ಲ, ನೋಡು ನಿನಗೆ ಅಂಥದ್ದಾಗುತ್ತೆ ಅಂತ ನಿನಗೆ ನೋಡು. ಓಹ್, ಅದೇನೋ ತಿಳ್ಕೊಬಿಟ್ಟಿದ್ಯಾ?
ನೀರು ಒಂದು ಎರಡು ದಿನ ಇವ ಅಜ್ಜಗೆ ಹೇಳಿರೆ ಕೇಳಲ್ಲ, ಒದ್ದು ಓಡಿಸ್ತಾರಲ್ಲ. ಸರಿಯಾಗಿ ಒಂದು ಲೋಟ ನೀರು ಕೊಡ್ದಂಗೆ ಒದ್ದು ಓಡಿಸ್ತಾರೆ. ಹ್ಞೂ, ಗಂಡು ಮಕ್ಳು ಗಂಡು ಮಕ್ಳು ಗಂಡು ಮಕ್ಳು ಅಂತ ಹೋಗ್ಲಿ. ಹ್ಞೂ, ಅವ್ರು ಎಂತಾರು, ಓಹೋ ಅವಳು ಬಾಲಿರತ್ನಿ ಅಂತಾರು. ಓ ಅವ್ರ ಮಾತು ಕೇಳ್ಕೊಂಡು ಇದು ಮಾಡ್ತೀನಿ ನೀನು, ಮಾಡು ಮಾಡು ಮಾಡು. ಹ್ಞೂ, ಸುಮ್ಮನಿರೋ ಅಂತ ಹೇಳಿರಿ. ಓಹೋ, ಫೋನ್ನಾಗ ಅವ್ರ ತೆಗೆ ಅದನ್ನ ಬೇರೆ ಇಸ್ಕೊಂಬಂದು ತೋರಿಸಿದ್ಯಾ. ಓಹೋ, ಆ ಹುಡುಗರು ಹಸಿಕ್ ಹೋಗಲ್ಲ, ಅವತ್ತ ಬೊತ್ಕ ತಂಗಿ ಎಂಥ ಸೆನಕ್ಕ ಹುಡುಗರು ಮನೆಯಗಳದ್ದು ಬೊತ್ಕ ಎಂತ ಅಚ್ಚುಕಟ್ಟಾಗಿ ಮಾಡ್ತಾವೆ. ಹ್ಞೂ, ಮೊಸರು ತೊಳೆಯೋದಾಗಿರ್ಬೋದು, ನೆಲ ತೊಳೆಯೋದಾಗಿರ್ಬೋದು, ರತ್ನಿ ಕಾಪ್ರನಿ ಕೊಳಕಾಪ್ರ. ಹ್ಞೂ, ನೋಡು ಈ ಹುಡುಗರು ನೋಡೋಕೆ ಹೋಗಿ ಹೆಂಗೆ ಮಾಡ್ತಾವೆ ಅಂತ ನೋಡಿ ಬಾಳಕ್ ಹೋಗಿ ಒಂದಿಟ್ಟು ತಣ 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 ಒಳಿಯಂಗಂಗೆ ಪಾತ್ರ ಸಾಮಾನುಗಳೆಲ್ಲ ಹಂಗೆ ತಿಕ್ತಾವೆ, ಬೆಳ್ಳ ಬಟ್ಟೆ ಒಗಿತಾವೆ, ಹೆಂಗೆ ಮಾಡ್ತಾವೆ ಹಂಗೆ ಹೆಂಗೆ ನೋಡ್ಕೊಂತಾರೆ. ಹ್ಞೂ, ಅಂತಾದ್ರಾಗೆ ಇನ್ನೂ ಮಾತಾಡಕ್ಕೆ ಬಂದಿದೀಯ. ಓ, ಈ ಆ ಹುಡುಗರು ದಿನ ನೀರು ಹೊಯ್ಕೊಂಡು ಚೆನ್ನಾಗಿರ್ತಾವಲ್ಲ, ಅದನ್ನ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಹ್ಞೂ, ಬೆಳೆ ಎದ್ದಾಗ ಬೈನಾಗ ಮನೆಯಾಗ ದೀಪ ಹಚ್ಕೊಂಡು ಎಂಥ ಚೆನ್ನಾಗಿ ಮನೆಯಾಗ ಹೆಂಗೆ ಎಂಥ ಚೆನ್ನಾಗಿ ಬದುಕು ಮಾಡ್ಕೊಂಡಿರ್ತಾರ ಅಂತನ್ನ ಒಂಬತ್ತು ನೋಡು.
ಅಯ್ಯೋ, ನನ್ನ ಹೆಂಗೆ ನೋಡ್ಕೊಂತ ಬತ್ತಿದಂಗೆ ಮುಂಬಕ್ಕಿಕ್ಕೋದು, ನೀರು ಕೊಡೋದು, ನನ್ನ ಮಕ್ಳು ನಮಗೆ ಹೆಂಗೆ ನೋಡ್ಕೊಂತಾರೆ. ಹ್ಞೂ, ನಾವೇನು ಹೇಳಿದ್ರು ನಮ್ಮ ಮಕ್ಳ ಬಗ್ಗೆ ನಾವು ಕೇಳಲ್ಲ. ಹ್ಞೂ, ಸುಮ್ಮನೆ ಹೋಗೋದು ಕಲಿಬೇಕು. ನಮ್ಮ ಮಕ್ಳ ಬಗ್ಗೆ ಯಾರು ಏನು ಮಾತಾಡೋಂಗಿಲ್ಲ, ಯಾರು ಏನು ಹೇಳಂಗಿಲ್ಲ.
ಹ್ಞೂ, ಮತ್ತೆ ಓ ಸುಮ್ಮ ಸುಮ್ಮನೆ ಇಲ್ಲಿ ಹೇಳ್ಕೆ ಮಾತು ಕೇಳ್ಕೆಲ್ಲ ಕೇಳ್ಕೊಂಡು ಈ ತಾತ ಯಾತೇತ ಹೇಳಕ್ ಬತ್ತೈತೆ. ಸಾವಿರ ಜನ ಇರ್ತಾರೆ ಗಂಡು ಮಕ್ಕಳೆಲ್ಲ ನೀವಾಗ. ಹ್ಞೂ, ನಾವು ಡ್ಯಾನ್ಸ್ ಕ್ಲಾಸ್ ಹತ್ರ ಹೋಗೋ ಹತ್ರ ಗಂಡು ಮಕ್ಕಳೇ ಇರೋದು. ಎಲ್ಲರ ಹತ್ರ ಮಾತಾಡ್ತೀವಿ. ಹಿಂಗೆ ಬಿಟ್ಟಾಗ ಒಂದು ಐದು ನಿಮಿಷ ಕೂತ್ಕೊಂಡು ಡ್ಯಾನ್ಸ್ ಮಾಡಿ ಮಾಡಿ ಕೈ ಕಾಲೆಲ್ಲ ನೋವು ಬಂದಿರುತ್ತೆ. ಒಂದು ಕ್ಷಣ ಹಿಂಗೆ ಕುಕ್ಕೊಂಡು ಹೊರಗೆ ಬಂದು ಹಿಂಗೆ ಒಂದು ಕ್ಷಣ ಅಲ್ಲಿ ಕುಕ್ಕೊಂಡು ಬತ್ತೀವಿ. ಹ್ಞೂ, ಬಸ್ ಬರೋದು ಒಂದು ಅರ್ಧ ಗಂಟೆ ಲೇಟ್ ಆಗುತ್ತಲ್ಲಪ್ಪ. ನಾನು ಅಕ್ಕ ಎಲ್ಲ ಯಾರು ಕುಟ್ಟನ ಸಿಗ್ತಾರೆ ಕೊಟ್ಟು ಮಾತಾಡ್ತೀವಿ. ಅವತ್ತು ನಾನು ಹೋಗಿರಲಿಲ್ಲ, ನನಗೆ ಯಾಕೆ ಸೇನಕ್ಕಿರಲಿಲ್ಲ ಅಂತ ಅಕ್ಕ ಒಬ್ಬಳೇ ಹೋಗಿದ್ಲು, ಎಲ್ಲ ಸಿದ್ದು ಅಣ್ಣ ಅಂತ ಮಾತಾಡ್ತಾ ಇದ್ದಾಳೆ. ಹ್ಞೂ, ಅದನ್ನು ತಪ್ಪಾಗಿ ತಿಳ್ಕೊಂಡಿರೋದು. ಹ್ಞೂ, ಆ ರೀತಿ ಅಣ್ಣನ ಡ್ಯಾನ್ಸ್ ಕ್ಲಾಸಿಗೆ ಬರುತ್ತೆ, ಕೈ ಕಾಲೆಲ್ಲ ನೋಯ್ತವೆ ಡ್ಯಾನ್ಸಿಂಗ್ ಮಾಡಿ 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 ಅಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ತೀವ ಒಳಗೆಲ್ಲನ ಎಲ್ಲ ಮಾಡಿ ಮಾಡಿ ಮಾಡಿನ ಆ ರೀತಿ ಒಂದಿಷ್ಟು ಸುಸ್ತಾಗಿರುತ್ತಲ್ಲ, ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ ಬಸ್ ಬರೋದಕ್ಕೆ. ಎರಡು ಗಂಟೆಗೆ ಡ್ಯಾನ್ಸ್ ಕ್ಲಾಸ್ ಬಿಟ್ಟರೆ ಎರಡುವರೆ ಎರಡು ಮುಕ್ಕಾಲ್ಗೆ ನಮ್ಮೂರು ಬಸ್ ಬರೋದು. ಅದಕ್ಕೆ ನಾವು ಅಲ್ಲಿಗೆ ಕೂತ್ಕೊಂತೀವಿ. ಹ್ಞೂ, ಎಲ್ಲ ಕುಕ್ಕಂಬದೇನು ತಪ್ಪಿ ಕುಕ್ಕೊಂಡು ಮಾತಾಡ್ತೀವಿ, ಏನು ಅಂಥದ್ದೇನು ನಾವೇನು ಮಾಡಿಲ್ವಲ್ಲ. ಅದೇ ಮತ್ತೆ ಏನೋ ಚೆನ್ನಾಗಿ ಕುಕ್ಕೊಂಡು ಮಾತಾಡ್ತಾರಪ್ಪ, ಅದಕ್ಕೆಲ್ಲ ನಾವು ಹುಡುಗರ ಮೇಲೆ ಹಿಂಗೆ ಮಾತಾಡಿರಿ. ಅಲ್ಲ ಹುಡುಗರು ನೋಡಪ್ಪ, ಅವು ಏನು ಮಾಡ್ಯಾವ, ಅವ್ರು ಒಬ್ರು ಸುದ್ದಿ ಹೋಗಲ್ಲ ನೋಡು, ಅವ್ರ ಪಾಡಿಗೆ ಅವ್ರು ಇದ್ರು ನೋಡಿ ನಮ್ಮ ಹುಡುಗರ ಮೇಲೆ ಎಷ್ಟು ಜನ ಕಣ್ಣೈತೆ ಅಂತ. ಅಲ್ಲ ನಮ್ಮ ಅಮ್ಮಣಿರು ಒಬ್ರು ಸುದ್ದಿ ಹೋಗಲ್ಲ, ಮನೆ ಬದುಕಾತ್ ನನಗೆ ಮೊದ್ಲಿಂದ ನಾ ಏಳು ಏಳು ಮಾಡಿಸ್ತಿದ್ದೆ, ಇವ ಮನೆಯಗಳದ್ದು ಬದುಕ ಹೆಂಗೆ ಮಾಡ್ತಾರೆ, ಒಂದು ಬದುಕು ಬಿಡಲ್ಲ ಹಂಗೆ ಮಾಡ್ತಾರೆ. ಹ್ಞೂ, ಏನೇನು ನನಗೆ ಕಸ ಮೊಸರೆ ಆಗಿರ್ಬೋದು, ನಾನೊಂದಿಟ್ಟು ಅಡುಗೆ ಸಾರು ಮಾಡೋದು ಬಿಟ್ಟರೆ ಕಸ ಮೊಸರೆ ದಿನ ನೆಲ ತೊಳೆಯೋದು ಎಷ್ಟು ಅಚ್ಚುಕಟ್ಟಾಗಿ ಇಕ್ಕಣ ಮನೆಯನ್ನ. ನಮ್ಮ ಹುಡುಗರು ಎಷ್ಟು ನೀಟು. ಹ್ಞೂ, ಹೆಂಗೆಲ್ಲನ ಮಾಡ್ಕೊಂಡು ಅವ್ರ ಮನೆ ಬಿಟ್ಟು ಹಸಿಕ್ ಹೋಗಲ್ಲ. ಹ್ಞೂ, ಇಲ್ಲಾಂದ್ರೆ ಯಾತನ ಒಂದು ಬುಕ್ ಓದ್ಕೊಂಬದು, ಯಾತನ ಕತೆ ಬುಕ್ ಬರ್ಕೊಂಬದು, ಯಾತನ ರಂಗೋಲಿ ಹಾಕೋದು ಕಲಿಯೋದು, ಮೆಹಂದಿ ಹಾಕೋದು ಕಲಿಯೋದು, ಇಂಥ ಮಾಡ್ತಾರೆ ನಮ್ಮ ಹುಡುಗರು. ಹ್ಞೂ, ನಾನು ಫೋನ ನೋಡ್ಕೊಂಡು ಎಲ್ಲ ಕುಚ್ಚಾಕೋದೆಲ್ಲ ಕಲೀರಮ್ಮ ಅಂದಿನಿ. ಸೀರೆ ಕುಚ್ಚಾಕೋದು, ಡಿಸೈನ್ ಮಾಡೋದು, ಎಂಬ್ರಾಯ್ಡಿಂಗ್ ಮಾಡೋದು, ಇಂಥವೆಲ್ಲ ಕಲೀರಮ್ಮ ಅಂತ ಹೇಳಿದೀನಿ. ನಮ್ಮ ಹುಡುಗರಿಗೆ ಎಲ್ಲ ಕೆಲಸ ಕಲಿಬೇಕು, ಎಲ್ಲ ಮಾಡಬೇಕು ಹೆಣ್ಣು ಹುಡುಗರು ಅಂತ ನಿಮ್ಗೆ ಇದು ಮಾಡ್ಯಾರಲ್ಲ, ನೀವೆಲ್ಲ ಕಲ್ತು ಮುಂದಕ್ಕೆ ಬರ್ಬೇಕು ಅಂತ ನಾನು ನಮ್ಮ ಅಮ್ಮನಿರಿಗೆ ನಾನು ಕೊಂಡ್ರಸ್ಕೊಂಡು ಗಿಣಿಗೆ ಹೇಳ್ದಂಗೆ ಹೇಳ್ತೀನಿ. ಹ್ಞೂ, ಎಲ್ಲ ಮಾಡ್ರಮ್ಮ ಅಂತ. ಅವ್ರು ಮಾಡಬಾರ್ದು ಬದುಕಿಲ್ಲ, ಹಂಗೆ ಮಾಡಬೇಕು. ಹ್ಞೂ, ಎಲ್ಲ ಕಲ್ತು ಮರಿಬೇಕು ಹೆಣ್ಣು ಹುಡುಗರು ಅಂತ ನಾನು ಎಷ್ಟು ಹೇಳ್ತೀನಿ ನಮ್ಮ ಹುಡುಗರಿಗೆ. ಹ್ಞೂ, ಆದ್ರೂ ಅದು ಬಿಟ್ಬಿಟ್ಟು ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಮಾತಾಡಕ್ಕೆ ಬಂದ್ರೆ ನಾವು ಸುಮ್ಮನೆ ಇರ್ತೀವಿ. ಓ ಅಲ್ಲ ಪಾಪ, ಹುಡುಗರು ಎಲ್ಲೆಲ್ಲೂ ಹೋಗಲ್ಲ ನೋಡಪ್ಪ ಹೆಂಗೆ ಮಾತಾಡ್ತಾರೆ.
ಮಾತಾಡಲಿ ಬಿಡತ್ತ, ಮಾತಾಡೋರ್ಗೇನು ನಮ್ಮ ಹೆಣ್ಣು ಹುಡುಗರು ನಮ್ಗೆ ಹೆಂಗೆ ಅಂತ ಚೆನ್ನಾಗಿ ಗೊತ್ತಲ್ಲ. ಯಾರ ಬಗ್ಗೆ ಅಂತ ತಲೆ ಕೆಡ್ಸ್ಕೊಂಬಂಗೆ ನಾವಾಯ್ತು, ನಮ್ಮ ಕೆಲಸ ಆಯ್ತು ಮಂಗೆ ಇರ್ಬೇಕಷ್ಟೇ. ಹ್ಞೂ, ನಮ್ಮ ಮಕ್ಳ ಬಗ್ಗೆ ನಮಗೆ ಗೊತ್ತೈತಿ, ಹಿಂಗೆ ಮಾಡಬೇಕು ಏನು ಎತ್ತ ಅಂತೇಳಿ. ನಮ್ಮ ಮಕ್ಳಂದ್ರೆ ಹೆಂಗೆ ಅಂತ ನಮಗೆ ಚೆನ್ನಾಗಿ ಗೊತ್ತೈತಿ. ನಮ್ಮ ಅಪ್ಪನೂ ಬಂದೈತೆ ನನ್ನ ಮಕ್ಳ ಬಗ್ಗೆ ಸುಮ್ಮ ಸುಮ್ಮನೆ ಇಲ್ಲದೆಲ್ಲ ಹೇಳಕ್ಕೆ. ನಮ್ಮ ಅಪ್ಪಯ್ಯ ಬುದ್ಧಿ ಇಲ್ಲ, ಹ್ಞೂ, ಅವ್ರ ಮಾತೆಲ್ಲ ಕೇಳ್ಕೊಂಡು ಹೇಳತ್ತೆ. ನಮ್ಮ ಹುಡುಗರು ಇಲ್ಲೋಡು ಒಬ್ರು ಮಂತಕ್ಕೆ ಹೋಗಲ್ಲ. ನನ್ನ ನಾನು ಇದು ಬಿಟ್ಟರೆ ಬಂದು ಎಷ್ಟು ಜನ ಕುಕ್ಕೊಂಬಂದ್ರು ರಂಗೋಲಿ ಹಾಕೋದು ಎಲ್ಲ ಕಲಿಯೋದು ಎಲ್ಲ ಮಾಡ್ತಾರೆ. ಹೆಂಗೆ ಕಲ್ತ್ಕೊಂಡು ಹೆಂಗಿರ್ತಾರೆ. ಹ್ಞೂ, ಅವ್ರ ಪಾಡಿಗೆ ಅವ್ರು ಅವ್ರ ಕೆಲಸಗಳು ಅವ್ರು ಮಾಡ್ಕೊಂತಿದ್ರು ಎಷ್ಟು ಇದನ್ನು ಮಾಡ್ತಾರೆ. ಅಯ್ಯೋ ದೇವ್ರೆ, ನಮ್ಮ ಮಕ್ಳ ಬಗ್ಗೆ ಏನೆಲ್ಲ ಇದು ಮಾಡ್ತಾರೆ. ಓ, ಎಷ್ಟೋ ಇಬ್ರು ಹೆಣ್ಮಕ್ಳು ಅಂತೇಳಿ ಎಷ್ಟೇ ಇದನ್ನು ಮಾಡ್ತಾ ಇದ್ದಾರೆ ನೋಡಿರಿ. ಹ್ಞೂ, ನಮ್ಮ ಅಪ್ಪಗೆ ಇಲ್ಲದೆಲ್ಲ ಹೇಳ್ಕೊಟ್ಟು ಕಳಿಸ್ಯವ್ರಿ. ಎಷ್ಟು ಮಟ್ಟಿಗೆ ಇರಬೇಡ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.